ಮುಂದೆ ಪಾರ್ಟಿ ನಾನು ಮೊದ್ಲಿಂದು ಹೇಳ್ಕೊಂಡು ಬಂದೀನಿ ಪಕ್ಷದ ವರಿಷ್ಠ ನಿರ್ಧಾರ ಕೈಗೊಂತಾರೆ ಅದ್ರ ಪ್ರಕಾರ ನಡ್ಕೊಂತೀನಿ ಅಂತ ಮೊದ್ಲಿಂದ ಹೇಳ್ಕೊಂಡು ಬಂದಿದ್ದೀನಿ ಅವ್ರು ಕಾಂಟೆಸ್ಟ್ ಮಾಡಿದ ಕಾಂಟೆಸ್ಟು ಅದು ಬೇಡ ಅಂತ ಮೊದ್ಲಿಂದ ಹೇಳ್ಕೊಂಡು ಬಂದಿನಿ ಈಗ ಅದಕ್ಕೆ ಇನ್ನೂ ಇಲ್ಲಿದು ಹಾವೇರಿ ಮತ್ತು ಧಾರವಾಡದ್ದು ಡಿಸ್ಕಷನ್ ಆಗಿತ್ತು ಅಲ್ಲಿ ಆಸಕ್ತಿ ಇದೇನೆ ಅಂತ ಹೇಳಿದ್ದೆ ನಾನು ಅದು ಬೇರೆ ಬೇರೆ ಕಾಣಿಸುವಾಗ ಅದು ಅವರು ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಈಗಾಗಲೇ ಅದಕ್ಕೆ ಒಂದ್ಸಲ ಡಿಸ್ಟ್ರಿಬ್ಯೂಷನ್ ಆದ್ಮೇಲೆ ಅದ್ರ ಬಗ್ಗೆ ನಾನು ಕ್ವೇಶನ್ ಮಾಡೋಕ್ಕೋಗ ಈ ಬೆಳಗಾವಿಯ ಬಗ್ಗೆಯೂ ಚರ್ಚೆ ನಡೀತೇನೆ ವರಿಷ್ಠರು ಬೆಳಗಾವಿ ಪಾರ್ಲಿಮೆಂಟ್ ಕ್ಷೇತ್ರದ ಬಗ್ಗೆಯೂ ಚರ್ಚೆ ಮಾಡ್ತಾ ಇದ್ದಾರೆ ನಾನು ಕೂಡ ಮತ್ತು ನಾನು ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ ಅದ್ರ ಬಗ್ಗೆ ಒಂದು ನಿರ್ಧಾರಕ್ಕೆ ಇವತ್ತು ಸಾಯಂಕಾಲವರು ಬೆಳಗಾವಿಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅಂತೂ ಗೊತ್ತಾಯ್ತು ಅಲ್ಲಿ ಯಾರು ಸರಿ ಅಂತ ಯಾರು ಹೇಳಿದ್ರು ಅಲ್ಲ ಈಗ ಜನ ಸ್ಥಳೀಯ ಬಿಜೆಪಿ ನಾಯಕರು ಸೌಡಮ್ ಕೆಲವೊಂದು ವ್ಯಕ್ತಿಗಳು ಇಡೀ ಮ ಇಡೀ ಒಂದು ವ್ಯವಸ್ಥೆ ಅಲ್ಲ ಕೆಲವೊಂದು ವ್ಯಕ್ತಿಗಳು ಆ ರೀತಿ ಪ್ರಕಟ ಮಾಡಿದ್ದಾರೆ ಈಗ ಇದರಲ್ಲಿ ನೀವು ನೋಡಿದ್ರಲ್ಲ ಚನ್ನಕೇಶವ ಸೀಸನಲ್ ಫ್ರೂಟ್ ಫಾರ್ಮಿಂಗ್ ಮಾಡಿ ಮುನ್ನೂರ ಅರವತ್ತೈದು ದಿನವು ಆದಾಯ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ ಈಗ್ಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಎಲ್ಲಿ ತುಮಕೂರ್ದಾಗೆ ಸೋ ಅಲ್ಲಿನೂ ಗೋಬಾಯಕ್ ಅಂತ ಮಾಡಿದರು ಎಲ್ಲೇ ಫೀಲ್ಡಿಂಗ್ ಇಳಿದು ಇದು ಮಾಡಿದ್ರು ಇಂಥ ಟೈಮ್ದಲ್ಲಿ ಈಗ ಅವರಿಗೆ ಟಿಕೆಟ್ ಕೊಟ್ಟರು ಇಷ್ಟೆಲ್ಲ ಆದಮೇಲೆ ಮೇಲೆ ಈಗ ಅಲ್ಲಿ ಮತ್ತೆ ಯಾವುದೇ ಅಪಸ್ವಾರ ಇಲ್ಲ ಹೀಗಾಗಿ ಇದು ಕೆಲವು ವ್ಯಕ್ತಿಗಳು ಕೆಲವು ಸಲುವಾಗಿ ಹಿತಾಸಕ್ತ ಮಾಡ್ತಾರೆ ಆದರೆ ಜನರ ಮಾನಸಲ್ಲಿ ಮತ್ತೊಂದು ಅಲ್ಲಿ ಪ್ರಮುಖರು ಆ ರೀತಿ ಇರುವುದಿಲ್ಲ ಆ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ ಅಲ್ಲಿ ಪ್ರಮುಖ ಜೊತೆ ಚರ್ಚೆ ಮಾಡ್ತಾ ಇದ್ದೇನೆ ಜೊತೆ ಚರ್ಚೆ ಮಾಡ್ತಾಯಿದ್ದೇನೆ ಆಮೇಲೆ ನಾನು ನಿರ್ಧಾರ ಅಲ್ಲ ಅದಕ್ಕೆ ನಾ ಚರ್ಚೆ ಮಾಡ್ತಾ ಇದ್ದೀನಂದ್ರೆ ಇಟ್ ಇಸ್ ಇಸ್ ಗೋಯಿಂಗ್ ಆನ್ ಚರ್ಚೆ ಮಾಡ್ಕೊಂಡು ನಿರ್ಧಾರ ಯಾವಾಗಲೂ ನಂದು ಒಂದೇ ಒಂದು ಹೈಕಮಾಂಡ್ ಇಂಥ ಕ್ಷೇತ್ರಕ್ಕೆ ನಿಲ್ಬೇಕು ಅಂತ ಹೇಳಿದ್ರೆ ನಾ ಡೆಫಿನೆಟ್ ನಿಲ್ದ ಮೊದ್ಲು ಹೇಳೀನಿ ಇವತ್ತು ಹೇಳ್ತೀನಿ